ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಎಚ್.ಕೆ. ಪಾಟೀಲರು, ಕಾನೂನು ಸಚಿವರು ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿ ಅತ್ಯಂತ ಪ್ರಮುಖವಾದಂಥ ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಅಂದರೆ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದ ಫಲಿತಾಂಶ ಭವಿಷ್ಯವನ್ನು ಹೇಳಿದ್ದಾರೆ. ರಿಸಲ್ಟ್ ಏನು ಆಗ್ಬೋದು ಅನ್ನೋದನ್ನು ಹೇಳಿದ್ದಾರೆ. ಇದು ಒಂದು. ಎರಡನೇದು, ಏನು ಹಾಸನದಲ್ಲಿ ನಡೆದಂಥ ಘಟನೆ, ದೌರ್ಜನ್ಯ, ಪೆನ್ ಡ್ರೈವ್ ಕೇಸ್, ಈ ಕೇಸ್ಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಕಾನೂನು ಇಲಾಖೆ ಏನು ಮಾಡಿದೆ ಅಂತೇಳಿ, ಸರ್ಕಾರ ಏನು ಮಾಡಿದೆ. SIT ಅವರು ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಏನು SIT ಅವರು ವಿಚಾರಣೆ ಮಾಡುವಂಥ ನ್ಯಾಯಾಲಯಗಳನ್ನು ವಿಚಾರಣಾ ದಿನದಂದು ನೀವು ಸ್ಥಳಾಂತರ ಮಾಡಬೇಕು. ಗೌಪ್ಯವಾಗಿರ್ತಕ್ಕಂಥ ವಿಷಯ ಇದು. ಸಾಕ್ಷಿಗಳನ್ನು ಗೌಪ್ಯವಾಗಿಡಬೇಕು. ಮತ್ತು ಯಾರು ದೌರ್ಜನ್ಯಕ್ಕೊಳಗಾಗಿದ್ದಾರೆ ಅವರನ್ನು ವಿಚಾರಣೆ ಮಾಡುವಾಗ ಗೌಪ್ಯತೆಯನ್ನು ಇಟ್ಕೊಳ್ಬೇಕು. ಇವೆಲ್ಲ ಒಂದು ತನಿಖೆ ಗೌಪ್ಯತೆಯಲ್ಲಿ ನಡಿಬೇಕು. ಯಾಕಂದರೆ ಒತ್ತಡ ಆಗ್ಬೋದು, ಸಾಕ್ಷಿ ನಾಶ ಮಾಡುವಂಥದ್ದಾಗ್ಬೋದು, ಬೆದರಿಕೆ ಆಗ್ಬೋದು, ಇನ್ನೊಂದು ಏನೋ ಆಗ್ಬೋದು. ಸೊ ಹಾಗಾಗಿ ವಿಚಾರಣೆ ನಡೆಯುವಂಥ ದಿನದಂದು ಏನು ಹೈಕೋರ್ಟ್ ಈ ಸೆಷನ್ ನ್ಯಾಯಾಲಯಗಳಲ್ಲಿ ನಡೀತಾವೆ ಅಂದರೆ 42ನೇ ACMM 81 ಮತ್ತು ಇನ್ನೊಂದಿದೆ 82, ಆಮೇಲೆ ಸಿಟಿ ಸಿವಿಲ್ ಸ್ಪೆಷಲ್ ನ್ಯಾಯಾಲಯ, special court officers, MP, MLAಗಳು ವಿಚಾರಣೆ ನಡೆಸುವಾಗ ಇವುಗಳನ್ನು ಆ ದಿನದಂದು ನಮಗೆ ಬೇರೆ ಸ್ಥಳದಲ್ಲಿ ವಿಚಾರಣೆ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತ SIT ಅವರು ಒಂದು ಮನವಿಯನ್ನು ಕೊಟ್ಟಿದ್ದಾರೆ, ಒಂದು ಪತ್ರವನ್ನು ಬರೆದಿದ್ದಾರೆ ಸರ್ಕಾರಕ್ಕೆ. ಅದಕ್ಕೆ ಸರ್ಕಾರ ಸ್ಪಂದನೆ ಮಾಡಿ ಈ ವಿಚಾರಣೆ ದಿನದಂದು, SIT ನಡೆಸುವಂಥ ವಿಚಾರಣೆ ದಿನದಂದು ಅವತ್ತು ಒಂದು ದಿವಸ ನ್ಯಾಯಾಲಯವನ್ನು ಏನು ಬೇರೆ ಕಡೆ ಸ್ಥಳಾಂತರ ಮಾಡಲಿಕ್ಕೆ ಅವಕಾಶ ಮಾಡಿ ಆದೇಶಿಸಿದೆ. ಅದನ್ನು ಹೈಕೋರ್ಟ್ ರಿಜಿಸ್ಟ್ರಾರ್ಗೆ ಪತ್ರ ಬರೆದಿದ್ದಾರೆ. ಎಲ್ಲಿ ಅಂದರೆ ಬೆಂಗಳೂರಿನ ಯುವ ಜನ ಮತ್ತು ಕ್ರೀಡಾ ಇಲಾಖೆಯ ಆವರಣದಲ್ಲಿರುವಂಥ ಗುರುನಾನಕ್ ಭವನದಲ್ಲಿ ಅವತ್ತು ವಿಚಾರಣೆ ನಡೆಸಬಹುದು ಅಂತ ಇದು ಒಂದು ವಿಷಯಗಳನ್ನು ಹೇಳಿದರು. ಇನ್ನು ಮೂರನೇದ್ದು, ಕುಡಿಯ ನೀರಿನ ಸಮಸ್ಯೆ ಅವಳಿ ನಗರದಲ್ಲಿ ಎಷ್ಟಾಗಿದೆ, ಅದಕ್ಕೆ ಏನು ಮಾಡಬೇಕು ನಾವು ಅಂತ ಮೂರು ವಿಷಯಗಳನ್ನು ಪ್ರಮುಖವಾದಂಥದ್ದು ವಿಚಾರ ವ್ಯಕ್ತಪಡಿಸಿದ್ದಾರೆ. ಮೊದಲೇದ್ದು ಹೇಳಬೇಕು ಅಂದರೆ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರ ಈಗಾಗಲೇ ಮತದಾನ ಆಗಿದೆ. 18ನೇ ಲೋಕಸಭಾ ಕ್ಷೇತ್ರದ 18ನೇ ಲೋಕಸಭಾ ಚುನಾವಣೆ ಭಾಳ ತುರುಸಿನಿಂದ ನಡೆದಿತ್ತು. ಹಾವೇರಿ ಮತ್ತು ಗದಗ್ ಇಲ್ಲಿ ಚಾಲೆಂಜಿಂಗ್ ಇದೆ. ಯಾಕಂತ ಕೇಳಿದರೆ 8 ವಿಧಾನಸಭಾ ಕ್ಷೇತ್ರ ಬರ್ತವೆ. ಅದರಲ್ಲಿ ಸಿರಟ್ಟಿ ವಿಧಾನಸಭಾ ಕ್ಷೇತ್ರವನ್ನು ಬಿಟ್ಟರೆ 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರೇ ಇದ್ದಾರೆ. ಮತ್ತು ಎರಡೂ ಜಿಲ್ಲೆಗಳಲ್ಲಿ, ಗದಗು ಮತ್ತು ಹಾವೇರಿ ಎರಡೂ ಜಿಲ್ಲೆಗಳಿಗೆ ಕಾಂಗ್ರೆಸ್ಸಿನ ಜಿಲ್ಲಾ ಉಸ್ತುವಾರಿ ಸಚಿವರೇ ಇದ್ದಾರೆ, ಪ್ರಭಾವಿ ಸಚಿವರು ಇವರೆಲ್ಲ. ಸೊ ಹಾಗಾಗಿ ಆಮೇಲೆ ಕಾಂಗ್ರೆಸ್ಸು ಬಲಿಷ್ಠವಾಗಿದೆ.
ಈ ಒಂದು ಸಂಘಟನಾತ್ಮಕ ಕ್ರಿಯಾಶೀಲವಾಗಿ ಎಲ್ಲ ಗ್ಯಾರಂಟಿಗಳಿದ್ದಾವೆ, ಇವೆಲ್ಲ ಒಳ ಮಧ್ಯ ನಮಗೊಂದು ಅವಕಾಶ ಸಿಗಬಹುದು ಅನ್ನುವಂಥದ್ದನ್ನು ಚರ್ಚೆ ಮಾಡಿದ್ದಾರೆ. ಇನ್ನು ಮೂರನೇ ಹಂತದಲ್ಲಿ ಅಂದರೆ ಮೂರನೇ ವಿಷಯ ಪ್ರಮುಖವಾಗಿ ಅಂದರೆ ಭದ್ರಾ ಏನು ಜಲಾಶಯದಲ್ಲಿ ಭದ್ರಾ ಡ್ಯಾಮ್ನಲ್ಲಿ 8 TMC ನೀರು ಮಾತ್ರ ಇದೆ. ಅದರಲ್ಲಿ ಸ್ವಲ್ಪ ನೀರು ಬಿಡುವಂತೆ ನಾವು ಹೇಳಿದ್ದೀವಿ. ಈಗ ಡೆಡ್ ಸ್ಟೋರೇಜ್ ಮೂಲಕ ನೀರನ್ನು ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ನೀರನ್ನು ಮಿತವಾಗಿ ಬಳಸಿ ಅಂತ. ಯಾಕಂದರೆ ನದಿ ಪಾತ್ರದಲ್ಲಿ ನೀರೇ ಇಲ್ಲ, ಮಳೆಯಾಗಿಲ್ಲ, ಯಾರೇನು ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಈ ಬಳಕೆ ಸ್ವಲ್ಪ ಎಚ್ಚರಿಕೆಯಿಂದ ಇರಲಿ ಅಂತ ಏನೇನು ಮಾತಾಡಿದರೆ ಅದನ್ನು ನಿಮಗೆ ಮೊದಲು ಕಾಣಿಸ್ತೇನೆ. ಏನೇನು ಹೇಳಿದರು, ಒಂದೇ ಅವ್ರ ವಿಷಯ ಹೇಳಿದ್ದು ಹಾವೇರಿ ಮತ್ತು ಲೋಕಸಭಾ ಕ್ಷೇತ್ರ ಭವಿಷ್ಯ ನುಡಿದಿದ್ದಾರೆ. ಎರಡನೇದು SIT ವಿನಂತಿಯನ್ನು ಅದಕ್ಕೆ ಸ್ಪಂದನೆ ಮಾಡಿದ್ದು ಹೇಳಿದ್ದಾರೆ. ಮೂರನೇದು ಕುಡಿಯೋ ನೀರಿಂದ ಹೇಳಿದ್ದಾರೆ. ಅವು ಆದಮೇಲೆ ನಾನು ನಿಮಗೆ ಚರ್ಚೆ ಮಾಡ್ತೇನೆ.
ಈ ಚುನಾವಣೆ ಶ್ರೀಮಂತರು ಬಡವರ ಮಧ್ಯೆ ನಡೆದಿದೆ, ಬದುಕು ಭಾವನೆಗಳ ಮಧ್ಯೆ ನಡೆದಿದೆ. ಅದರ ಜೊತೆಗೇ ಗ್ಯಾರಂಟಿಗಳ ಬಗ್ಗೆ ವಿಶೇಷ ಆಶೀರ್ವಾದ ನೀಡುವ ರೀತಿಯಲ್ಲಿ ಚುನಾವಣೆ ಆಗಿದೆ. ಈ ಚುನಾವಣೆ ಒಂದು ರೀತಿ ಗ್ಯಾರಂಟಿ ಯೋಜನೆಗೆ ರೆಫರೆಂಡಮ್ ಇದ್ದಂಗೆ, ಗ್ಯಾರಂಟಿ ಯೋಜನೆಗೆ ರೆಫರೆಂಡಮ್ ಇದ್ದಂಗೆ. ಒಟ್ಟು ಚುನಾವಣೆಯನ್ನು ಪೂರ್ಣವಾಗಿ ಶಾಂತವಾಗಿ ಶಿಸ್ತಿನಿಂದ ಮಾಡಿರುವ ಪ್ರತಿಯೊಬ್ಬರಿಗೂ ನಾನು ನನ್ನ ಕೃತಜ್ಞತೆ ಹಾಗೂ ಅಭಿನಂದನೆಯನ್ನು ವ್ಯಕ್ತ ಮಾಡ್ತೀನಿ. ಈ ಚುನಾವಣೆಯಲ್ಲಿ ನಮ್ಮ ಗದಗ ಮತಕ್ಷೇತ್ರದಲ್ಲಿ ನಮ್ಮ MLA ಚುನಾವಣೆಗಿಂತ ಹೆಚ್ಚು ಮತಗಳನ್ನು ನಮ್ಮ ಗ್ಯಾರಂಟಿ ಯೋಜನೆಯಿಂದ ಆಗಿರ್ತಕ್ಕಂಥ ಬಹುದೊಡ್ಡ ಬದಲಾವಣೆ, ಆ ಒಂದು ಪರಿಣಾಮದಿಂದಾಗಿ MLA ಚುನಾವಣೆಗಿಂತ ಹೆಚ್ಚಿನ ಮತಗಳನ್ನು, ಗಣನೀಯ ಪ್ರಮಾಣದಲ್ಲಿ ಹೆಚ್ಚಿನ ಮತಗಳನ್ನು ನಾವು ಗಳಿಸ್ತೇವೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ರೋಣದಲ್ಲೂ ಸಹಿತ ಭಾಳ ಒಳ್ಳೆಯ ರಿಸಲ್ಟ್ ಬಂದಿದೆ, ಒಳ್ಳೆಯ ಪೋಲಿಂಗ್ ಆಗಿದೆ. ಅಲ್ಲಿಯೂ ಸಹಿತ ನಾವು ದೊಡ್ಡ ಅಂತರವನ್ನು ನಾವು ಗಳಿಸ್ತೇವೆ.
ಗಣನೀಯ ಪ್ರಮಾಣದ ಲೀಡನ್ನು ಕೊಡ್ತೇವೆ. ಹಾವೇರಿಯಲ್ಲಿ ನಾನು ಎಲ್ಲ ನನ್ನ ಸಹೋದ್ಯೋಗಿಗಳನ್ನು, ಶಾಸಕ ಬಂಧುಗಳನ್ನು, ನಾಯಕರುಗಳನ್ನು ಭೇಟಿಯಾಗಿದ್ದೆ. ಭೇಟಿಯಾದ ಸಂದರ್ಭದಲ್ಲಿ ನಮ್ಮೆಲ್ಲರನ್ನೂ ಚರ್ಚೆ ಮಾಡಿದ್ವಿ. ಆ ಚರ್ಚೆಯ ನಂತರ ನಮ್ಮ ಪಕ್ಷದ ಅಭ್ಯರ್ಥಿ ಮಾನ್ಯ ಗಡ್ಡದೇವರ ಮಠರವರು 1 ಲಕ್ಷದಿಂದ 1.5 ಲಕ್ಷದವರೆಗೆ ತಮ್ಮ ಲೀಡನ್ನು, ಅಂತರವನ್ನು ಪಡೆದುಕೊಳ್ತಾರೆ ಅನ್ನುವ ವಿಶ್ವಾಸ ನಮ್ಮೆಲ್ಲರಿಗೂ ಮೂಡಿದೆ. ಇದು ನಮ್ಮದಷ್ಟೇ ಅಲ್ಲ, ಹಾವೇರಿ ಜಿಲ್ಲೆಯ ಮಾಧ್ಯಮ ಸ್ನೇಹಿತರು ಸಹಿತ ಇದೇ ಅಭಿಪ್ರಾಯದವರಿದ್ದರು. ಗದಗಿನ ಮಾಧ್ಯಮ ಸ್ನೇಹಿತರು ತಮ್ಮ ಅಭಿಪ್ರಾಯ ಹೇಳೋದಿಲ್ಲ, ಆದರೆ ಅಲ್ಲಿ ಭಾಳಷ್ಟು ಸ್ಪಷ್ಟವಾದಿಗಳಿದ್ದಾರೆ. ಅವರು ತಮ್ಮ ಲೆಕ್ಕ ಮಾಡಿ ಹೇಳಿ 1.5 ಲಕ್ಷದವರೆಗೆ ನಮ್ಮ ಲೀಡ್ ಆಗ್ತದೆ ಅನ್ನುವ ವಿಶ್ವಾಸ ನಮ್ಮ ನಾಯಕರದು, ನಮ್ಮ ಕಾರ್ಯಕರ್ತರದ್ದು. ನಮ್ಮ ಪೊಲೀಸ್ ಅಧಿಕಾರಿಗಳು ವಿನಂತಿ ಮಾಡಿದ್ದಾರೆ, ಈ ಪ್ರಕರಣ ವಿಚಾರಣೆ ಮಾಡುತ್ತಿರುವ ನ್ಯಾಯಾಲಯಗಳು ಅಂದರೆ 42 ACMM ಹಾಗೂ ಸಿಟಿ ಸಿವಿಲ್ ಸೆಷನ್ಸ್ ಜಡ್ಜ್ 81, 82 into bracket special court for officers against MP and MLA, ಇದು ಸಿವಿಲ್ ಕೋರ್ಟ್ ಸಂಕೀರ್ಣದ ಆವರಣದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಆದರೆ ಆ ಜಾಗದ ಕೊರತೆ ಒಂದು, ಆಮೇಲೆ ಈ ಪ್ರಕರಣದಲ್ಲಿ ನೊಂದ ಮಹಿಳೆಯರನ್ನು ಹಾಗೂ ಸಾಕ್ಷಿದಾರರನ್ನು ಈಗಾಗಲೇ ಬೆದರಿಕೆಗಳಿಗೆ ಹಾಗೂ ಆಮಿಷಗಳಿಗೆ ಒಳಪಡಿಸುತ್ತಿರುವುದು ಸಹ ತನಿಖೆಯಲ್ಲಿ ಕಂಡುಬಂದಿದೆ. ಈಗಾಗಲೇ ದೌರ್ಜನ್ಯಕ್ಕೆ ಒಳಗಾದ ನೊಂದ ಮಹಿಳೆಯರ ಅಪಹರಣ ಸಹ ಮಾಡಲಾಗಿರುತ್ತದೆ. ಈ ಸಂಬಂಧ ಈಗಾಗಲೇ ಪ್ರಕರಣಗಳನ್ನು ದಾಖಲಿಸಿ ತನಿಖೆ ಮಾಡಲಾಗ್ತಾ ಇದೆ. ಈ ಅಂಶಗಳ ಹಿನ್ನೆಲೆಯೊಳಗೆ ದೂರುದಾರರ, ನೊಂದ ಮಹಿಳೆಯರ, ಸಾಕ್ಷಿದಾರಗಳ ಗೌಪ್ಯತೆ ಕಾಪಾಡುವುದು, ರಕ್ಷಣೆ ಮಾಡುವುದು ತನಿಖಾ ತಂಡದ ಮಹತ್ವದ ಜವಾಬ್ದಾರಿ ಆಗಿರುತ್ತದೆ, ಸರ್ಕಾರದ ಜವಾಬ್ದಾರಿ ಆಗ್ತದೆ. ಆರೋಪಿತರ ಪರ ಬಾತ್ಮೀದಾರರು, ಮಾಧ್ಯಮದವರು ಹಾಗೂ ಎಲ್ಲ ಸಾರ್ವಜನಿಕರು ಸಹ ನ್ಯಾಯಾಲಯಗಳಲ್ಲಿ ನಿರಾತಂಕವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಓಡಾಡುವುದರಿಂದ ಮೇಲ್ಕಂಡ ಈ ಪ್ರಕರಣಗಳೇನಿದಾವು, ಈ ಪ್ರಕರಣಗಳ ತನಿಖೆ ವಿಚಾರಣಾ ಸಮಯದೊಳಗೆ ಫಿರ್ಯಾದಿದಾರರು, ನೊಂದವರು, ಸಾಕ್ಷಿದಾರರನ್ನು ನ್ಯಾಯಾಲಯಕ್ಕೆ ಕರೆತರುವಾಗ ಅವರ ಗೌಪ್ಯತೆಯನ್ನು ಕಾಪಾಡಲು ಕಷ್ಟಕರವಾಗುತ್ತದೆ ಹಾಗೂ ಅವರುಗಳ ಜೀವಕ್ಕೆ ಬೆದರಿಕೆ ಇರ್ಬೋದು. ಈ ಪ್ರಕರಣಗಳ ವಿಚಾರಣೆ ವೇಳೆಗೆ ದೂರುದಾರರು, ಸಾಕ್ಷಿದಾರರ, ನೊಂದವರ ಗೌಪ್ಯತೆ ಹಾಗೂ ರಕ್ಷಣೆ ಸಲುವಾಗಿ ಮೇಲಿನ ಎರಡೂ ನ್ಯಾಯಾಲಯಗಳನ್ನು ತಾತ್ಕಾಲಿಕವಾಗಿ ಬೇರೊಂದು ಸೂಕ್ತ ಸ್ಥಳಕ್ಕೆ ಸ್ಥಳಾಂತರಿಸುವಂತೆ ಸಂಬಂಧಿತರು ಸರ್ಕಾರವನ್ನು ಕೋರಿದ್ದಾರೆ. ಈ ಹಿಂದೆ ಕೋವಿಡ್ ಸಾಂಕ್ರಾಮಿಕ ರೋಗದ ಸಮಯದೊಳಗೆ ಬೇಲ್ ಪ್ರಕರಣಗಳನ್ನು ಅವೆಲ್ಲ ಇತ್ಯರ್ಥಪಡಿಸುವಂಥ ಸಂದರ್ಭದೊಳಗೆ ಯುವ ಸಬಲೀಕರಣ ಇಲಾಖೆಯ, ಕ್ರೀಡಾ ಇಲಾಖೆಯ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಗುರುನಾನಕ್ ಭವನದೊಳಗೆ ಒಂದು ನ್ಯಾಯಾಲಯವನ್ನು ಸ್ಥಾಪನೆ ಮಾಡಿದ್ವಿ ನಾವು, ತಾತ್ಕಾಲಿಕ ನ್ಯಾಯಾಲಯ. ಅದೇ ಜಾಗೆಯಲ್ಲಿ ನಾವು ಈ ಸಲ ಈ SIT ತನಿಖೆಯಲ್ಲಿರುವ ಪ್ರಕರಣಗಳ ವಿಚಾರಣೆ ಮಾಡುತ್ತಿರುವ ನ್ಯಾಯಾಲಯಗಳಿಗೆ, ಅಂದರೆ 42ನೇ ACMM ನ್ಯಾಯಾಲಯ ಹಾಗೂ City Civil and Sessions Judge 81 into bracket 82 Special Court Officers against MPs and MLAs, ಈ ನ್ಯಾಯಾಲಯಗಳನ್ನು SIT ತನಿಖೆಯಲ್ಲಿರ್ತಕ್ಕಂಥ ಪ್ರಕರಣಗಳು ವಿಚಾರಣೆಗೆ ಬರುವ ದಿನಗಳಂದು, ಯಾವಾಗ ಈ ವಿಚಾರಣೆಗಳು ಬರ್ತಾವೋ ಆ ದಿನಗಳಂದು ಮಾತ್ರ, only on those days, Guru Nanak ಭವನಕ್ಕೆ ತಾತ್ಕಾಲಿಕವಾಗಿ ಸ್ಥಳಾಂತರಿಸುವ ಬಗ್ಗೆ ನಮ್ಮ ಇಲಾಖೆ ಇವತ್ತು ಅನುಮೋದನೆ ನೀಡಿದ್ದು, ರಿಜಿಸ್ಟ್ರಾರ್ ಜನರಲ್ ಉಚ್ಚ ನ್ಯಾಯಾಲಯ ಅವರಿಗೆ, ಅಂದರೆ ಹೈಕೋರ್ಟ್ಗೆ ಪತ್ರ ಬರೆಯೋದ್ರ ಮೂಲಕ ನಾವು ಈ ತಾತ್ಕಾಲಿಕವಾಗಿ ಈ ವ್ಯವಸ್ಥೆಗೊಳಿಸೋದನ್ನು ಉಚ್ಚ ನ್ಯಾಯಾಲಯಕ್ಕೆ ವಿನಂತಿ ಮಾಡಿ ಕೋರಿದ್ದೇವೆ. ರಾಜ್ಯ ಸರ್ಕಾರ ಇವತ್ತು ಆ ನಿರ್ಣಯ ಮಾಡಿ ಈ ಕುರಿತು ಹೈಕೋರ್ಟ್ಗೆ ನಮ್ಮ ಪತ್ರವನ್ನು ರವಾನಿಸ್ತಾ ಇದ್ದೇವೆ. ನಾವಿದ್ದೇವೆ. ಡೆಡ್ ಸ್ಟೋರೇಜ್ನಿಂದ ಕುಡಿಯೋ ನೀರಿಗಾಗಿ ನೀರು ಎತ್ತುತ್ತಾ ಇದ್ದೇವೆ. ಅದು ಇನ್ನೊಂದು 4-5 ದಿವಸ ಅಥವಾ ಒಂದು ವಾರ ನೀರು ಸಾಕಾಗ್ಬೋದೇನೋ, ಒಂದು ದಿವಸ ಹೆಚ್ಚು ಕಡಿಮೆ.
ಸಾಧ್ಯವಾದ ಮಾನವೀಯ ಪ್ರಯತ್ನಗಳನ್ನು ಮಾಡ್ತಾಯಿದ್ದೀವಿ. 13 4 ಇಂಚಿನ ಪಂಪ್ಗಳು ಸತತವಾಗಿ ಡೆಡ್ ಸ್ಟೋರೇಜ್ನಿಂದ ನಮ್ಮ ಗದಗ ಕುಡಿಯೋ ನೀರಿನ ಲಿಫ್ಟಿಂಗ್ ಪಾಯಿಂಟ್ಗೆ ಕಳಿಸ್ತಾ ಇವೆ. ಹಿಟಾಚಿ ಒಂದನ್ನು ತರಿಸಿ ಇನ್ನೂ ದೊಡ್ಡ ಪ್ರಮಾಣದೊಳಗೆ ಸ್ವಲ್ಪ ಕೆನಲ್ ಮಾಡೋದ್ರ ಮೂಲಕ ಡೆಡ್ ಸ್ಟೋರೇಜ್ ಕೊನೆಯವರೆಗೂ ಸಹಿತ ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ನೀರು ಕೊರತೆ ಭಾಳ ಇದೆ. ಭದ್ರಾದಿಂದ ನೀರು ಬಿಡಿಸುವಂಥ ಪ್ರಯತ್ನ ಒಂದು ಕಡೆ ನಡೆದಿದ್ದರೆ, ಈಗ ಇದ್ದ ಡೆಡ್ ಸ್ಟೋರೇಜನ್ನು ಉಪಯೋಗಿಸುವಂಥ ಪ್ರಯತ್ನ ಇನ್ನೊಂದು ಕಡೆ ಇದೆ. ಒಟ್ಟಾರೆ ನೀರನ್ನು ಮಿತವಾಗಿ ಬಳಸೋದು ಅನಿವಾರ್ಯದ ಪರಿಸ್ಥಿತಿ. ದಯಮಾಡಿ ನೀರು ಮಿತವಾಗಿ ಬಳಸಿ. ನೀರನ್ನು ಯಾವುದೇ ಕಾರಣಕ್ಕೆ ನೀವು ವೇಸ್ಟ್ ಮಾಡಬೇಡ್ರಿ. ಆದಷ್ಟು ಪ್ರಯತ್ನ ಮಾಡ್ತೀವಿ. ಮಳೆ ನಮಗೆ ಸೂಕ್ತ ಪರಿಹಾರ ನೀಡಬೇಕಾಗಿದೆ. ಆ ವರುಣನಲ್ಲಿ ಪ್ರಾರ್ಥನೆ ಮಾಡೋಣ.
ಶಿವಣ್ಣ ಬಿಡಿದಾರೆ ಬಿಡ್ತೀನಿ. ಹೌದಾ? ಫೋಟೋ. ಫೋಟೋ ತೆಗೆದಿನ, ಫೋಟೋ ಜಗದವು.
ವೀಕ್ಷಕರೇ, ಎಚ್ ಕೆ ಪಾಟೀಲ್ ಹೇಳಿದ್ದನ್ನು ಕೇಳಿದಿರಿ, ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದ್ದಾರೆ. ಬಹುತೇಕ ಭಾಳಷ್ಟು ವಿಷಯವನ್ನು ಚರ್ಚೆ ಮಾಡಿದ್ದಾರೆ. ಮುಖ್ಯವಾಗಿ ಏನಂತ ಕೇಳಿದರೆ, ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರ ಇವತ್ತು ಯಾರು ಗೆಲ್ತಾರೆ ಅನ್ನೋದು ಈಗಲೂ ಕೂಡ ಕುತೂಹಲ ಇದೆ, ಚರ್ಚೆ ಆಗ್ತಾ ಇದೆ. BJP ಗೆಲ್ಲತ್ತೆ ಅಂತ ಈಗ ಒಂದು ವಾಟ್ಸಪ್ದಲ್ಲಿ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದ್ದಾವೆ. ಸೋಷಿಯಲ್ ಮೀಡಿಯಾದೊಳಗಡೆ ಏನು ಅಂದರೆ, ಅದೊಂದು ಇಂಟೆಲಿಜೆನ್ಸಿ ರಿಪೋರ್ಟ್ ಬಂದಿದೆ, ಹಾಗೆ ಹಿಂಗೆ 20 BJP ಬರ್ತವೆ, 2 JDS ಬರುತ್ತೆ, ಉಳಿದಿದ್ದು ಕಾಂಗ್ರೆಸ್ ಬರ್ತವೆ ಅಂತ. 28 ಕ್ಷೇತ್ರದಲ್ಲಿ 6 ಕಾಂಗ್ರೆಸ್ಸು, 22 20 BJP, 2 JDS. ಅದು ಕೂಡ ಯಾಕಂದರೆ ಮೈತ್ರಿಕೂಟ. ಸೊ ಹಾಗಾಗಿ 22 BJP, 6 Congress ಅಂತ ಇದ್ದಾರೆ. ಅದರಲ್ಲಿ ಗದಗ, ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರನೂ ಕೂಡ ಇದೆ. ಆದರೆ ಎಚ್ ಕೆ ಪಾಟೀಲ್ ಹೇಳೋದನ್ನು ನೋಡಿದರೆ ಭಾಳಷ್ಟು ಆಶ್ಚರ್ಯ ಅನಿಸುತ್ತೆ. ಒಂದೊಂದು ಸಲ ಅವ್ರು ಹೇಳೋದು ಸರಿನೂ ಅನಿಸುತ್ತೆ ತರ್ಕ ಮಾಡಿದಾಗ, ರಾಜಕೀಯ ವಿಶ್ಲೇಷಣೆ ಮಾಡಿದಾಗ. ಯಾಕೆ ಕೇಳಿದರೆ, ಸರ್ಕಾರ ಇದೆ ಕಾಂಗ್ರೆಸ್ ಕರ್ನಾಟಕದಲ್ಲಿ, ಜೊತೆಗೆ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರಕ್ಕೆ ಬರುವಂಥ ಏನು ಕ್ಷೇತ್ರಗಳಿದಾವಲ್ಲ, ಆ 8 ಕ್ಷೇತ್ರಗಳ ಪೈಕಿ 7 ಕ್ಷೇತ್ರದಲ್ಲಿ MLAಗಳು ಕಾಂಗ್ರೆಸ್ನವರಿದ್ದಾರೆ. ಒಂದೇ ಒಂದು ಕ್ಷೇತ್ರ ಸಿರಹಟ್ಟಿ, ಅಲ್ಲಿ BJP ಇದೆ. 17.5 ಲಕ್ಷ ಹೆಚ್ಚು ಕಡಿಮೆ ಮತದಾರರಿದ್ದಾರೆ. ಆಮೇಲೆ ಈ ಸಲ 77 ಪಾಯಿಂಟ್ ಸಮಥಿಂಗ್ ಮತದಾನ ಆಗಿದೆ. ಕಳೆದ ವರ್ಷಕ್ಕೆ, ಕಳೆದ ಚುನಾವಣೆ 2019ಕ್ಕಿಂತ ಈ ಬಾರಿ 4% ಜಾಸ್ತಿ ಆಗಿದೆ. ಮಹಿಳೆಯರು ಜಾಸ್ತಿ ವೋಟ್ ಹಾಕಿದ್ದಾರೆ, ಪುರುಷರ ಪರ್ಸೆಂಟೇಜ್ 2% ಜಾಸ್ತಿ ಆಗಿದೆ. ಗ್ಯಾರಂಟಿ ಕೊಟ್ಟಿದ್ದಾರೆ ಸರ್ಕಾರ, ಗ್ಯಾರಂಟಿ ಜನರು ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಯಾಕಂದರೆ ಉಪಕಾರ ಮಾಡಿದವ್ರಿಗೆ ಉಪದ್ರ ಕೊಡೋ ಮಂದಿ ಅಲ್ಲ ನಮ್ಮವರು, ಉಪಕಾರ ಮಾಡಿದವರು ಉಪಕಾರ ಮಾಡ್ತಾರೆ. ಮತ್ತು ಇಲ್ಲಿ HK ಪಾಟೀಲರು ಪ್ರಭಾವಿ ಇದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ. ಗದಗ ವಿಧಾನಸಭಾ ಕ್ಷೇತ್ರ ಕೂಡ HK ಪಾಟೀಲರೇ ಶಾಸಕರಿದ್ದಾರೆ. ಸೊ ಗದಗ ಜಿಲ್ಲೆಗೆ 3 ವಿಧಾನಸಭಾ ಕ್ಷೇತ್ರ ಬರುತ್ತೆ, ರೋಣ, ಸಿರಹಟ್ಟಿ ಮತ್ತು ಗದಗ. ಸಿರಹಟ್ಟಿಯಲ್ಲಿ BJP MLA ಇದ್ದಾರೆ ಡಾಕ್ಟರ್ ಚಂದ್ರು ಲಮಾಣಿ. ರೋಣದಲ್ಲಿ GS Patil ಇದ್ದಾರೆ, ಅವರು ಗದಗ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ನಿಗಮದ ಅಧ್ಯಕ್ಷರು. ಇಲ್ಲೆಲ್ಲ ಇಷ್ಟೆಲ್ಲ ಇದೆ. ಮತ್ತು ಗದಗ ವಿಧಾನಸಭಾ ಕ್ಷೇತ್ರದ ಶಾಸಕರು ಕಾನೂನು ಸಚಿವರಿದ್ದಾರೆ, ಪ್ರವಾಸೋದ್ಯಮ ಸಚಿವರಿದ್ದಾರೆ, ರಾಷ್ಟ್ರ ಮಟ್ಟದ ಒಂದು ಕಾಂಗ್ರೆಸ್ನಲ್ಲಿ ತಮ್ಮದೇ ಆದಂಥ ಛಾಪ್ ಮೂಡಿಸಿದವರು HK Patil ಇದ್ದಾರೆ. ಇನ್ನು ಹಾವೇರಿಯಲ್ಲಿ 5 ವಿಧಾನಸಭಾ ಕ್ಷೇತ್ರ ಬರ್ತಾವೆ. 5 ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ MLAಗಳು ಕಾಂಗ್ರೆಸ್ನವರಿದ್ದಾರೆ. ಹೀಗಿರುವಾಗ ಆಟೋಮೆಟಿಕ್ಲಿ ಕಾಂಗ್ರೆಸ್ಸಿಗೆ ಮತದಾನ ಆಗಲೇಬೇಕು, ಹೆಚ್ಚು ಮತ ಹಾಕಬೇಕು, ಸಿಗಲೇಬೇಕು. ಸೊ ಹಾಗಾಗಿ ಅವ್ರದ್ದು ಏನು ಗ್ಯಾರಂಟಿ, ಅವ್ರ ಭವಿಷ್ಯ ಏನು ಅಂತ ಕೇಳಿದರೆ, ಆನಂದ್ ಸ್ವಾಮಿ ಗಡ್ಡದೇವ್ರ ಮಠ ಕಾಂಗ್ರೆಸ್ನ ಅಭ್ಯರ್ಥಿ 1ರಿಂದ 1.5 ಲಕ್ಷ ಮತಗಳ ಅಂತರದಿಂದ, ಲೀಡ್ ಅಂತರದಿಂದ ಗೆಲ್ಲ ಭವಿಷ್ಯ ನೋಡಿದ್ದಾರೆ. ಮನೆ ನಿನ್ನೆ ಹಾವೇರಿಯಲ್ಲಿ ಕೂಡ ಹೇಳಿದ್ದಾರೆ, ಈ ಗದಗದಲ್ಲಿ ಕೂಡ ಮತ್ತೆ ಪುನರಪಿ ಮಾಡಿದ್ದಾರೆ. 1.5 ಲಕ್ಷ ಮತಗಳ ಅಂತರದಿಂದ ಆನಂದ್ ಸ್ವಾಮಿ ಗಡ್ಡದೇವರ ಮಠ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ, ಗೆಲುವಿನ ನಗೆ ಚೆಲ್ತಾರೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ಕೂಡ ಗದಗ ವಿಧಾನಸಭಾ ಕ್ಷೇತ್ರದಿಂದ ವಿಧಾನಸಭಾ ಚುನಾವಣೆಗೆ ಏನು ನಮಗೆ ಲೀಡ್ ಸಿಕ್ಕಿತ್ತು ಅದಕ್ಕಿಂತ ಹೆಚ್ಚಿಗೆ ಸಿಗತ್ತೆ. ಅಂದರೆ 15,000 ಚಿಲ್ಲರ ಸಿಕ್ಕಿತ್ತು ಅವಾಗ, ಈ ಬಾರಿ ಅದು 20,000ಕ್ಕೆ ಹೋಗುತ್ತೆ ಅಂತ ಹೇಳಿದ್ದಾರೆ. ಅದನ್ನು ಕೊಡಲೇಬೇಕು ಅವರು, ಅದು ಪ್ರತಿಷ್ಠೆ ಪ್ರಶ್ನೆ ಇದೆ. ಇನ್ನು ರೋಣದಲ್ಲಿ ಕೂಡ ಲೀಡ್ ತಗೋತೇವೆ ನಾವು, ಸಿರಹಟ್ಟಿಯಲ್ಲಿ ಕೂಡ ಲೀಡ್ ತಗೋತೇವೆ. ಒಟ್ಟು ಎಲ್ಲ ಕಡೆ ಒಳ್ಳೆಯ ವಾತಾವರಣ ಇದೆ ಕಾಂಗ್ರೆಸ್ಸಿಗೆ, ಗ್ಯಾರಂಟಿ ಭರವಸೆ ಇದೆ ನಮಗೆ. ಮಹಿಳೆಯರು ಹೆಚ್ಚು ನಮ್ಮ ಪಕ್ಷಕ್ಕೆ ವಾಲಿದ್ದಾರೆ. ಮತ್ತು ಎಲ್ಲ ಬಡವರು. ಇಲ್ಲಿ ಚುನಾವಣೆ ಏನಾಗಿದೆ ಅಂದರೆ ಬಡವ ಶ್ರೀಮಂತ ಬದುಕು ಭಾವನೆ ಮಧ್ಯ ಚುನಾವಣೆ ನಡೆದಿದೆ. ಸೊ ಹಾಗಾಗಿ ಕಾಂಗ್ರೆಸ್ಸಿನ ಅಭ್ಯರ್ಥಿ 1.5 ಲಕ್ಷ ಮತಗಳ ಅಂತರದಿಂದ ಗೆಲುವು ಸಾಧಿಸ್ತಾರೆ ಅಂತ ಹೇಳಿದ್ದಾರೆ.
BJPಯವರು ಕೂಡ ಇದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಗೆಲ್ತೇವೆ ಅಂತ ಹೇಳಿದ್ದಾರೆ. ಇದರ ಆಮೇಲೆ ನಿಮಗೆ ತರ್ಕ ಒಂದು ಎರಡು ಕೂಡಿ ಒಂದು ತರ್ಕ ಮಾಡಿ ನಿಮ್ಗೆ ಹೇಳ್ತೇನೆ. ಇವರು BJPಯವರು ಹೇಳ್ತಾರೆ ನಾವು ಕೂಡ 1 ಲಕ್ಷ ಲೀಡೋದಲ್ಲಿ ಬರ್ತೇವೆ ಅಂತ, 2 ಲಕ್ಷ ಲೀಡ್ ಸಿಗುತ್ತೆ ಅಂತ ಹೇಳ್ತಾರೆ ಕೆಲವರು. ಕೆಲವರು 25,000 ರಿಂದ 30,000 ಲೀಡ್ನಲ್ಲಿ ಗೆಲ್ತಾರೆ ಅಂತ ಹೇಳ್ತಾರೆ. ಇನ್ನು ಕೆಲವರು 50,000 ರಿಂದ 60,000 ಲೀಡ್ನಲ್ಲಿ ಗೆಲ್ತಾರೆ ಬಸವರಾಜ ಬೊಮ್ಮಾಯಿ ಅವರು ಅಂತ ಹೇಳ್ತಾರೆ. ಆದರೆ ರಿಸಲ್ಟು ಜೂನ್ 4 ತಾರೀಕಿದೆ, ಅವತ್ತೇ ಗೊತ್ತಾಗೋದು ಯಾರ ಮಾತು ಸತ್ಯ ಅಂತ. ಬಟ್ ಸ್ಪಷ್ಟವಾಗಿ HK Patil ಹೇಳೋದು ಏನಂದರೆ, ಯಾಕಂದರೆ ರಾಜಕೀಯ ಮುತ್ಸದ್ದಿಗಳು ಅವ್ರೇನು ಹೇಳಿದರೆ, ನಾವು ಕಾಂಗ್ರೆಸ್ನ ಲೀಡರ್ಸ್ ಜೊತೆಗೆ ಮಾತಾಡಿದ್ದೇವೆ, ಕಾರ್ಯಕರ್ತರ ಜೊತೆಗೆ ಮಾತಾಡಿದ್ದೇವೆ, ವಾರ್ಡ್ ವೈಸ್ ಮೆಂಬರ್ ಜೊತೆಗೆ ಮಾತಾಡಿದ್ವಿ, ವಾರ್ಡ್ ಲೀಡರ್ ಜೊತೆಗೆ ಚರ್ಚೆ ಮಾಡಿದ್ದೇವೆ. ಇವೆಲ್ಲ ಚರ್ಚೆಗಳನ್ನು ನೋಡಿದಾಗ ಬಹುತೇಕ ಕಾಂಗ್ರೆಸ್ಸಿನ ಅಭ್ಯರ್ಥಿ ಗೆಲುವು ಗ್ಯಾರಂಟಿ. ಅವರು ಈಗೇನು ಸರ್ಕಾರ 5 ಗ್ಯಾರಂಟಿ ಕೊಡ್ತು, HK Patil ಇನ್ನೊಂದು ಗ್ಯಾರಂಟಿ ಕೊಟ್ಟಿದ್ದಾರೆ. ಅಂದರೆ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದಿಂದ ಆನಂದ ಸ್ವಾಮಿ ಗಡ್ಡದೇವರ ಮಠ ಗೆಲುವು ಗ್ಯಾರಂಟಿ ಅಂತ ಹೇಳಿದ್ದಾರೆ. ಅದು 1 ರಿಂದ 1.5 ಲಕ್ಷ ಮತಗಳ ಅಂತರ ಅಂತ ಹೇಳ್ತಾರೆ. ಅಭ್ಯರ್ಥಿ ಹೊಸಬರಿದ್ದರೂ ಕೂಡ ಪಕ್ಷದ ಆಕರ್ಷಣೆ ಇದೆ, ನಾವಿದ್ದೀವಿ. ಮತ್ತು 7 ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಶಾಸಕರಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಇದೆ, ಇಷ್ಟೆಲ್ಲ ಇರುವಾಗ ಗೆಲ್ಲದೆ ಇರ್ಲಿಕ್ಕೆ ಸಾಧ್ಯನಾ ಅಂತ ಒಂದೊಂದು ಸಾಲಿ ಹೌದು ಅನ್ಸತ್ತೆ, ಗೆಲ್ಬೋದು ಅಂತ. ಆದರೆ ಕೆಲವರು ಹೊಂದಾಣಿಕೆ, ರಾಜಕಾರಣ, ಅಡ್ಜಸ್ಟ್ಮೆಂಟ್, ಪೊಲಿಟಿಕ್ಸ್ ಅವು ಇವು ಅದು ಆಗದೇ ಇದ್ದರೆ ಗೆಲುವು ಗ್ಯಾರಂಟಿ ಅಂತ ಇನ್ನು ಕೆಲವರು ಹೇಳ್ತಾರೆ. ರಾಜಕೀಯ ಹೊಂದಾಣಿಕೆ ಇರದೇ ಇದ್ದರೆ ಅದು ಏನು ಹೊಂದಾಣಿಕೆ ಅಂತ ಗೊತ್ತಿಲ್ಲ ನನಗೆ, ಅರ್ಥ ಆಗ್ತಾ ಇಲ್ಲ. ಜನ ಮಾತಾಡೋದು ಇದು ಅಂದರೆ ರಾಜಕೀಯ ವಿಶ್ಲೇಷಕರು, ಬೇರೆ ಬೇರೆ ಪಕ್ಷದವರು, ಅವರು ಇವರು ಮಾತಾಡೋದು ಏನು ಅಂದರೆ, ಒಂದು ವೇಳೆ ಒಳ ಹೊಡೆತ ಇರದೇ ಇದ್ದರೆ, ಒಳ ಒಪ್ಪಂದ ಆಗದೇ ಇದ್ದರೆ, ಒಳ ರಾಜಕೀಯ ನಡೀದೇ ಇದ್ದರೆ, ಹೊಂದಾಣಿಕೆ ವ್ಯವಸ್ಥೆ ನಡೆದಿದ್ದರೆ ಕಾಂಗ್ರೆಸ್ ಬಹುತೇಕ ಬರ್ಬೋದು ಅಂತ ಕೆಲವರು ಹೇಳ್ತಾರೆ. ಅಕಸ್ಮಾತ್ BJP ಗೆದ್ದರೆ ಇವ್ರ ಚರ್ಚೆ ಸತ್ಯ ಆಗ್ಬೋದಾ ಅಂತ, ಒಳ ಒಪ್ಪಂದ ಆಗಿದೆಯಾ, ಏನಾರು ನಡೆದಿದೆಯಾ, ಹೀಗೆಲ್ಲ ಚರ್ಚೆ ಇವು ಕೂಡ ಇದ್ದಾವೆ. ಇದನ್ನು ಸಪ್ರೇಟ್ ಹೇಳ್ತೇನೆ ನಿಮಗೆ ಇದರ ಈ ಕ್ಷೇತ್ರದ ವ್ಯವಸ್ಥೆ ಬಗ್ಗೆ. ಆದರೆ ಒಟ್ಟಾರೆ ಇವತ್ತು ಬಹಳಷ್ಟು ಏನು ಪ್ರಬಲವಾಗಿ ಆತ್ಮವಿಶ್ವಾಸದಿಂದ 1 ರಿಂದ 1.5 ಲಕ್ಷ ಮತಗಳ ಅಂತರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದ ಹಾವೇರಿ ಅಭ್ಯರ್ಥಿ, ಇದು ಕಾಂಗ್ರೆಸ್ ಅಭ್ಯರ್ಥಿ ಗ್ಯಾರಂಟಿ ಗೆಲ್ತಾರೆ, ಗೆಲುವು ನಮ್ಮದೇ ಅನ್ನುವ ಮಾತನ್ನು ಹೇಳಿದ್ದಾರೆ. ಇದು ಒಂದು. ಎರಡನೇದು ಏನು ಹೇಳಿದ್ದಾರೆ ಅಂದರೆ, SIT ಅವರು ನಮಗೆ ಸರ್ಕಾರಕ್ಕೆ ಏನು ರಿಕ್ವೆಸ್ಟ್ ಮಾಡಿದರು, ಆ ರಿಕ್ವೆಸ್ಟ್ ಪ್ರಕಾರ ನಾವು ಏನು ಮಾಡಿದ್ವಿ ಅಂದರೆ ಹೈಕೋರ್ಟ್ ರಿಜಿಸ್ಟ್ರಾರ್ಗೆ ಪತ್ರ ಬರೆದಿದ್ದೇವೆ, ಆದೇಶ ಹೊರಡಿಸಿದ್ದೇವೆ, ಆ ಪತ್ರವನ್ನು ಕಳಿಸಿದ್ದೇವೆ. ನೀವು SIT ವಿಚಾರಣೆಯ ದಿನದಂದು ಈ ಸಂಬಂಧಿಸಿದಂಥ ನ್ಯಾಯಾಲಯಗಳ ಸ್ಥಳಾಂತರ ಮಾಡಬೇಕು, ಇದನ್ನು ಗುರುನಾನಕ್ ಭವನದಲ್ಲಿ ಚರ್ಚೆ ಏನು ವಿಚಾರಣೆ ನಡೆಸಬೇಕು. ಯಾಕಂದರೆ ಗೌಪ್ಯತೆಯನ್ನು ಕಾಪಾಡ್ಕೊಳ್ಬೇಕು, ಗೌರವವನ್ನು ಉಳಿಸ್ಕೊಳ್ಬೇಕು, ಯಾವುದೇ ಒತ್ತಡಕ್ಕೆ ಸಿಲುಕಬಾರ್ದು. ಅಲ್ಲಿಲ್ಲ ಒಂಥರ ಇದು ಪೆನ್ಡ್ರೈವ್ ಕೇಸ್ ನೀವು ನೋಡಿದ್ರಿ, ಇದು ರಾಷ್ಟ್ರ ಮಟ್ಟದಲ್ಲಿ ಹೋಗಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿದೆ, ಅನಾಹುತ ಇದೆ. ಸೊ ಹಾಗಾಗಿ ಈ ಗೌಪ್ಯತೆಯನ್ನು ನಾವು ಕಾಪಾಡೋಗೋಸ್ಕರ SIT ಅವರು ಕೊಟ್ಟಂಥ ರಿಕ್ವೆಸ್ಟನ್ನು ಸರ್ಕಾರ ಮಾನ್ಯ ಮಾಡಿದೆ. ಸೊ ಅದನ್ನು ನೀವು ಗುರುನಾನಕ್ ಭವನದಲ್ಲಿ ಅವತ್ತು ವಿಚಾರಣೆ ನಡೆಸುವ ದಿನ ಸಂಬಂಧಪಟ್ಟ ನ್ಯಾಯಾಲಯಗಳು ಅಲ್ಲಿ ಸ್ಥಳಾಂತರಗೊಂಡು ವಿಚಾರಣೆ ನಡೆಸಬೇಕು ಅಂತೇಳಿ ಹೈಕೋರ್ಟ್ ರಿಜಿಸ್ಟ್ರಾರ್ಗೆ ಪತ್ರ ಬರೆದಿದ್ದೇವೆ ಅಂತ ಹೇಳಿದ್ದಾರೆ. ಇನ್ನು ಮೂರನೇದು ಭದ್ರಾ ಜಲಾಶಯ, ಇದು ಭದ್ರಾ ಡ್ಯಾಮ್ನಲ್ಲಿ 8 TMC ನೀರಿದೆ. ನೀರು ಬಿಡಲಿಕ್ಕೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಆದಾಗ್ಯೂ ಸಹ ಯಾಕಂದರೆ ಡೆಡ್ ಸ್ಟೋರೇಜ್ನಿಂದ ನೀರು ಕೊಡ್ತಾ ಇದ್ದೇವೆ, ನದಿ ಪಾತ್ರದಲ್ಲಿ ನೀರಿಲ್ಲ. ಸೊ ದಯಮಾಡಿ ನೀರು ಬರೋವರೆಗೆ, ಮಳೆ ಸಮೃದ್ಧವಾಗಿ ಬರೋವರೆಗೆ ನೀರನ್ನು ಒಂದಿಷ್ಟು ಬಳಕೆ ಮಾಡೋದನ್ನು, ಅಂದರೆ ಎಷ್ಟು ನಿಯಮಿತವಾಗಿ ಸಾಧ್ಯ ಇತ್ತೋ ಅಷ್ಟು ನಿಯಮಿತವಾಗಿ ಬಳಕೆ ಮಾಡಿ ಅಂತ. ನೀರು ಕೆಲವೊಮ್ಮೆ ನೀರು ಬಿಡ್ತಾರೆ ಇವರು ನಗರಸಭೆದವರು, ನೀರು ಬಿಟ್ಟರೆ ಅದಕ್ಕೆ ಟೈಮ್ ಇಲ್ಲ. ಆಮೇಲೆ ಈ ಜನ, ನಮ್ಮ ಜನ ಹೆಂಗಿದ್ದಾರೆ ಅಂದ್ರೆ, ಅವರು ಅಕ್ಕಪಕ್ಕದವ್ರು ನೀರು ಬಿಟ್ಟಾರ ಅಂತ ಇವರು ಬಿಡೋದು ಅಲ್ಲ ರೀ. ನಮ್ಮ ಜನ್ರೇಷನ್ಗೆ ಬೇಕಲ್ಲ ನೀರು. ನೀರಿನ ಬವಣೆ ಎಷ್ಟಿದೆ, ಅದೇನು ಎಲ್ಲರೂ ಉತ್ಪನ್ನ ಮಾಡೋಕ್ಕಾಗತ್ತಾ? ನೀರೆಲ್ಲರೂ ಉತ್ಪನ್ನ ಮಾಡೋಕ್ಕಾಗತ್ತಾ? ನೀರಾಗಲಿ ರಕ್ತ ಆಗಲಿ. ನೀರು ಸಿಗಬೇಕು ಮಳೆ ಬಂದಾಗ, ರಕ್ತ ಸಿಗಬೇಕು ವ್ಯಕ್ತಿ ಕಡೆ. ಎಲ್ಲಿ ಫ್ಯಾಕ್ಟ್ರಿ ಇಲ್ಲ ಅವು. ಅಷ್ಟು ಅಷ್ಟು ತಿಳುವಳಿಕೆ ಬೇಡ. ನೀರು ಸಾಕಾದ ಮೇಲೆ ಅದನ್ನು ಬಂದ್ ಮಾಡಬೇಕು. ನೀವು ನೀರು ಸೇವ್ ಮಾಡಲೇಬೇಕು. ಮುಂಬರುವ ದಿನಗಳು ಭಾಳ ಕಷ್ಟ ನಮ್ಮ ಮಕ್ಕಳಿಗೆ ಮುಂಬರುವ, ಯಾಕಂದರೆ ಕರೆಂಟು, ನೀರು ಅನಾವಶ್ಯಕ ವೇಸ್ಟ್ ಮಾಡಿ, ನ್ಯಾಷನಲ್ ವೇಸ್ಟ್ ಇವು. ಇವುಗಳನ್ನು ನಮ್ಮ ನೆಕ್ಸ್ಟ್ ಜನ್ರೇಷನ್ ಉತ್ತಮವಾಗಿ ಬಳಕೆ ಮಾಡಬೇಕಂದ್ರೆ ನಾವು ಮಿತವಾಗಿ ಬಳಸಬೇಕು. ನಮ್ಮ ಮನೆ ಖರ್ಚು ನಾವು ಹೆಂಗೆ ಮಿತವಾಗಿ ಮಾಡ್ತೇವೆ ಇಲ್ಲ, ಹಾಗೆ ಹಿತಮಿತ ಇರಬೇಕು. ಈ ರೀತಿ ನೀರು ಹೇಗೆ ಬೇಕು ಹಂಗೆ ಖರ್ಚು ಮಾಡೋದಲ್ಲ. ಈ ವಿಷಯಗಳನ್ನು ಇವತ್ತು ಎಚ್ ಕೆ ಪಾಟೀಲ್ ಹೇಳಿದ್ದಾರೆ. ಆದರೆ ಎಚ್ ಕೆ ಪಾಟೀಲ್ರ ಭವಿಷ್ಯ ಸತ್ಯ ಆಗತ್ತಾ ಅನ್ನುವಂಥ ಪ್ರಶ್ನೆ ಈಗ ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ಒಟ್ಟಾರೆ ಏನಾದರೂ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಂದಿದ್ದೇ ಆದರೆ ಇದೊಂದು ಅಚ್ಚರಿಯ ಬೆಳವಣಿಗೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ, ನಿಮ್ಮ Anant. ನಮಸ್ಕಾರ.